ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಆರ್ಸಿಬಿಗೆ ಬಂದ ಮೇಲೆ ಲಕ್ ಚೇಂಜ್ ಆಯಿತು. ಜಾಕಬ್ ಬೆಥೆಲ್ ಅಂದರೆ ಇಪ್ಪತ್ತು ಒಂದು ವರ್ಷದ ಯುವ ಆಟಗಾರ I P L mega ಹರಾಜಿನಲ್ಲಿ ತಮ್ಮ ಮೂಲ ಬೆಲೆ ಏನಪ್ಪ ಅಂದರೆ ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿಗೆ ಹೆಸರು ಕೂಡ ರಿಜಿಸ್ಟರ್ ಮಾಡಿಕೊಂಡರು. ಬಟ್ ಆರ್ ಸಿ ಬಿ ಅವರನ್ನು ಎರಡು ಪಾಯಿಂಟ್ ಅರವತ್ತು ಕೋಟಿ ನೀಡಿ ಖರೀದಿ ಮಾಡಿತ್ತು. ಅಂದರೆ ಒಂಥರ ಜಾಕೋಬ್ ಅಂದರೆ ಇಂಗ್ಲೆಂಡ್ ತಂಡದಲ್ಲಿ ಸ್ಫೋಟಕ ಬ್ಯಾಟಿಂಗ್ ಹೆಸರುವಾಸಿಯಾದವರು. ಬಾಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಕೂಡ ಇವರು ಮಿಂಚ್ತಾರೆ. ಹೀಗಾಗಿ ಆರ್ ಸಿ ಬಿ ಇವರನ್ನು ಪರ್ಚೇಸ್ ಮಾಡಿತ್ತು. ಇನ್ನು ಇವರಿಗೆ ಆರ್ ಸಿ ಬಿಗೆ ಬಂದ ಮೇಲೆ ಲಕ್ ಕೂಡ ಇಲ್ಲಿ ಚೇಂಜ್ ಆಗಿದೆ. ಇತ್ತೀಚೆಗೆ ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ ಏನಪ್ಪ ಅಂದರೆ ಕೆಲವು ದೇಶದ ಆಟಗಾರರಿಗೆ ಹೊಸ ಒಪ್ಪಂದ ಕೂಡ ಪ್ರಕಟಪಡಿಸಿತ್ತು. ಅಂದರೆ ಕೆಲವು ಆಟಗಾರರಿಗೆ ಒಂದು ವರ್ಷದ ಸೆಂಟ್ರಲ್ ಕಾಂಟ್ರಾಕ್ಟ್ ನೀಡಿದರೆ, ಇನ್ನು ಕೆಲವು ಆಟಗಾರರಿಗೆ ಎರಡು ವರ್ಷದ ಸೆಂಟ್ರಲ್ ಕಾಂಟ್ರಾಕ್ಟ್ ಒಪ್ಪಂದ ಕೂಡ ಇಲ್ಲಿ ನೀಡಿತ್ತು. ಅಂದರೆ ಎರಡು ವರ್ಷದ ಸೆಂಟ್ರಲ್ ಕಾಂಟ್ರಾಕ್ಟ್ ಲಿಸ್ಟಲ್ಲಿ ಜೇಕಬ್ ಬೆಥೆಲ್ ಅವರ ಹೆಸರು ಕೂಡ ಇಲ್ಲಿ ಕೇಳಿದೆ. ಎರಡು ಸಾವಿರದ ಇಪ್ಪತ್ತ ಆರರವರೆಗೆ ಇವರು ಇಂಗ್ಲೆಂಡ್ ತಂಡದಲ್ಲಿ ಇರ್ತಾರೆ. ಇದು ಏನಪ್ಪ ಅಂದರೆ ಒಂಥರ ಲಕ್ ಚೇಂಜ್ ಅಂತ ಹೇಳ್ಬೋದು. ಆರ್ ಸಿ ಬಿ ತಂಡಕ್ಕೆ ಬಂದ ಮೇಲೆ ಸುಮಾರು ಜನರ ಲಕ್ ಕೂಡ ಇಲ್ಲಿ ಚೇಂಜ್ ಆಗಿತ್ತು. ಇದಕ್ಕೆ ಮತ್ತೊಂದು ಹೆಸರು ಇವಾಗ ಸೇರ್ಕೊಂಡಿದೆ. ಅಂದರೆ ಈ ಹಿಂದೆ ಚಹಲ್ ಆಗಲಿ, ಇನ್ನು ಸಿರಾಜ್ ಆಗಲಿ, ಅವರು ಕೂಡ ಲಕ್ ಕೂಡ ಚೇಂಜ್ ಆಗಿತ್ತು. ಇತ್ತೀಚೆಗೆ ಸಿರಾಜ್ ಕೂಡ ಇದನ್ನು ಹೇಳಿದರು. ಇದೀಗ ಸಿರಾಜ್ ನಮ್ಮ ತಂಡದಲ್ಲಿ ಇಲ್ಲ ಅನ್ನೋದೇ ಒಂಥರ ಬೇಜಾರಾಗಿದೆ. ಬಟ್ ಜಾಕಬ್ ಬೆಥೆಲ್ ಅವರ ಲಕ್ ಕೂಡ ಇದೀಗ ಇದೇ ಥರ ಚೇಂಜ್ ಆಗಿದೆ. ಆರ್ ಸಿ ಬಿ ತಂಡ ಅಂದರೆ ಹಾಗೆ. ಇನ್ನು ಫ್ಯಾನ್ಸ್, ಇನ್ನು ಕಿಂಗ್ ಕೊಹ್ಲಿಗಂತೂ ಸುಮಾರು ಫ್ಯಾನ್ಸ್ ಕೂಡ ನಮ್ಮ ತಂಡದಲ್ಲಿದ್ದಾರೆ. ಇದೀಗ ಜಾಕೋಬ್ ಬೆಥೆಲ್ ಯಾವ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಕಾದು ನೋಡಬೇಕು. ಇದು ಏನಪ್ಪ ಅಂದರೆ ವಿಡಿಯೋ. ಜಾಕೋಬ್ ಬೆಥೆಲ್ ಅವರ ಲಕ್ ಕೂಡ ಇದೀಗ ಬದಲಾಗ್ತಾ ಹೋಗಲಿ ಅಂತ ನಾವು ಅಂದ್ಕೊಂಡ್ವಿ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.